ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹೀಲರ್ ಸಿದ್ದರಾಮಪ್ಪ. ಈ ಕರ್ಣ ಚಿಕಿತ್ಸೆಯಲ್ಲಿ ಒಂದು ಬಿಂದು ನಿಮ್ಗೆ ಹೇಳ್ಕೊಡೋಣ ಅಂತ ಇದ್ದೀನಿ. ಇದು ತುಂಬ ಜನಕ್ಕೆ ಇದು ಬೇಕಾಗಿರೋದು ಈಗಿನ ಕಾಲದಲ್ಲಿ. ಯಾಕೆಂದರೆ ನಾವು ಡ್ರೈವಿಂಗ್ ಮಾಡ್ತಾ ಇರ್ತೀವಿ, ಈ ಲಂಬಾರ್ ಪ್ರಾಬ್ಲಮ್ ತುಂಬ ಜನಕ್ಕಿದೆ. ಅಂದರೆ ಲೋವರ್ ಬ್ಯಾಕು ಅಥವಾ ಸೊಂಟದ ಭಾಗ ತುಂಬ ನೋವಿರುತ್ತೆ. ಅದಕ್ಕೆ ಕಿವಿನಲ್ಲಿ ಒಂದು ಪಾಯಿಂಟ್ ಬರುತ್ತೆ, ಆಂಟಿ ಹೆಲಿಕ್ಸ್ ಅಂತ. ನೋಡಿ ಇಲ್ಲಿ ಬರುತ್ತೆ, AH18 ಅಂತ. ಇದು ಲಂಬಾರ್ ಪಾಯಿಂಟ್ ಅಂತಲೂ ಹೇಳ್ತೀವಿ. ಕರೆಕ್ಟಾಗಿ ಈ ಒಂದು ಟ್ರಯಾಂಗಲ್ ಥರ ಬರುತ್ತೆ. ಅದಾದಮೇಲೆ ಸ್ಟಾರ್ಟಿಂಗ್ ಪಾಯಿಂಟೇ ಲಂಬಾರು. ಇದನ್ನು ನೀವು ಚೆನ್ನಾಗಿ ಮಸಾಜ್ ಮಾಡ್ಕೊಂಡು, ಅಥವಾ ಜಿಮ್ಮಿ ಇದ್ದರೂ ಸರಿ, ಜಿಮ್ಮಿಯಿಂದ ಮಸಾಜ್ ಮಾಡಿ, ಆಮೇಲೆ ಈ ಥರ ಆರಿಕ್ಯುಲರ್ ಸೀಡ್ ತೊಗೊಂಡು ಜಿಮ್ಮಿಯಿಂದ ಇಲ್ಲೊಂದು ಪಾಯಿಂಟ್ ಹಾಕೊಳ್ಳಿ. ನಿಮಗೆ ಸೊಂಟದ ನೋವು, ಸೊಂಟ ಕೆಳಭಾಗದ ಏನೇ ತೊಂದರೆಗಳಿದ್ರು ಎಲ್ಲ ವಾಸಿ ಆಗುತ್ತೆ. ನಾಳೆಯಿಂದ ನಮ್ಮ ಡಾಕ್ಟರ್ ಬಸವರಾಜ್ ಸರ್ ಅವರು ಆರಿಕ್ಯುಲರ್ ಥೆರಪಿ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ದಯವಿಟ್ಟು ಎಲ್ಲ ಆ ಕೋರ್ಸಿಗೆ ಸೇರ್ಕೊಂಡು ಇದರ ಬೆನಿಫಿಟ್ಸ್ ನೀವು ಪಡಿಬೇಕು ಅಂತ ನಾನು ಇಷ್ಟಪಡ್ತೀನಿ. ಧನ್ಯವಾದಗಳು.